ಸ್ನೇಹಿತರೆ, ಏನ್ ಹೆಸರು ರೀ ನಿಮ್ದು?
ಸರ್, ವಿಡಿಯೋ ತಗೊಂಡ್ಬೇಡಿ,
ತೆಗೀರಿ ಫಸ್ಟ್ ಅದನ್ನ, ರಿಮೂವ್ ಮಾಡಿ ಅದನ್ನ, ರಿಮೂವ್ ತೆಗೀರಿ ಅದನ್ನ ಮೊದಲು.
ಕಿಚ್ಬೇಡಿ ಅಣ್ಣ, ಕಿಚ್ಬೇಡಿ. ವಿಡಿಯೋ ಕ್ಲೋಸ್ ಮಾಡಿ.
ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕವಾದ ಜಾಗನ ಹೇಳಿ ಸರ್.
ಹೌದು, ಇವರು ಇಲ್ಲಿ ಹೋಟ್ಲಿಗೆ ಬರೋರು
ಯಾರೋ ಯಾವ ಯಾವ ಊರವ್ರು ಇವರು? ಎಲ್ಲಿ ಅವ್ರು ಇವರು?
ಇಲ್ಲ. ಇವರು ಇದೆಲ್ಲ ಅಡ್ಡ
ಎಲ್ಲಿ ಅವ್ರು ಇವರು?
ಬ್ಯಾಂಗ್ಳೂರೇ,
ಹಾ,
ಹಾಕಿ, ಇದೆಲ್ಲ
ಬ್ಯಾಂಗ್ಳೂರೇ, ಬೆಂಗಳೂರೇ.
ತೆಗೀರಿ ಇದನ್ನ ಮೊದಲು. ಸರಿ, ತೆಗೀರಿ ಮೊದಲು ಇದನ್ನ. ಇದು ನಿಮಗೆ ರೈಟ್ಸ್ ಇಲ್ಲ.
ಹಂಡ್ರೆಡ್ ಇಯರ್ಸ್ ಆಯ್ತು ನಮ್ಗೆ.
ನೀ ಎಷ್ಟು ವರ್ಷನಾರಪ್ಪ, ಇದನ್ನ ತೆಗೀದು ಫಸ್ಟು.
ಹಂಡ್ರೆಡ್. ಹಾ, ಏನ್ ಯಾವ ಎಲ್ಲಿಂದ ಅಂತ ಕೇಳ್ಬೇಡಿ ನನ್ಗೆ.
ತೆಗೀರಿ ಇದನ್ನ. ಏ
ಎಲ್ ಎಲ್ಲಿ ಅಂತ ಕೇಳ್ಬೇಡಿ ನಂಗೆ.
ಏನ್ ಹೇಳಿ ಬಿಡಪ್ಪ, ಇದನ್ನ ತಗೊಂಡ್ ಮುಟ್ಬೇಡಿ, ಮುಟ್ಬಾರ್ದು.
ನನ್ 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 ನನ್ನ ಫೇಸ್ ನನ್ನ ಫೇಸ್ ನನ್ನ ಫೇಸ್ ರೆಕಾರ್ಡ್ ಮಾಡಬೇಡಿ.
ಇಲ್ಲ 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 ಇಲ್ಲ, ನೀವು ನನ್ನ ಅಲ್ಲ, ನಿಂದ ಅದಕ್ಕೆ ನೀ ಅಡ್ಡಕ್ಕೆ ಬರ್ಬೇಡಪ್ಪ, ಅರಗಬೇಡಿ, ಬರ್ಬೇಡ.
ಹಾ, ನೀವು ಬರಬೇಡಿ, ನೀವು ಬರಬೇಡಿ, ನೀವು ಬರಬೇಡಿ.
ಅಲ್ಲ, ನೀನ್ ಬರ್, ನೀನ್ ನಿಂತ್ಕೋ ಸೈಡ್ಗೆ. ನಾನು ನಾವು ನಮ್ಮ ಪರಿಚಯ ನಿನ್ಗಿಲ್ಲ. ಹಿಂದಕ್ಕೆ ನಿಂತ್ಕೋ, ಹಿಂದಕ್ಕೆ ನಿಂತ್ಕೋ, ನೀನ್ ಹಿಂದಕ್ಕೆ ನಿಂತ್ಕೋ, ನೀನ್
ಏ, ನೀವು ನನ್ಗೆ ಏನಿಲ್ಲ ಮಾ, ನೀವು ಹೋಗಿ.
ಏನು ಅದಕ್ಕೆ
ಹಿಂದಕ್ಕೆ ನಿಂತ್ಕೋ, ನೀನ್ ನಿಂತ್ಕೋ.
ನಾನು ಯಾಕೆ ಹೋಗ್ಬೇಕು?
ಏನ ನೀನ್ ನಾನೇ ಹೋಗ್ಬೇಕು?
ನಾನು ಯಾಕೆ ಹೋಗ್ಬೇಕು?
ಸರ್
ರೆಕಾರ್ಡ್ ಮಾಡಬೇಡಿ.
ಹಾ, ರೆಕ್ ನೀನ್ ರೆಕಾರ್ಡ್ ಅಡ್ಡ ಬರಬೇಡಪ್ಪ, ನೀನ್ ನಿಂತ್ಕೋ ಹಿಂದು.
ಅದ್ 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 ಮಾಡ್ಬೇಕು, ಅದ್ ಮಾಡಿ, ಮಾಡಿ.
ನೀನ್ ಎಲ್ಲಿಂದನೋ ಬಂದ್ ನೀನ್ ಎಲ್ಲಿಂದನೋ ಬಂದ್ ಆಟ ಆಡ್ಬೇಡಪ್ಪ ಇಲ್ಲಿ.
ಏ, ಹೋಗಿ ಸರ್ ನೀವು.
ಮಾರ್ವಾಡಿ ಮಾರ್ವಾಡಿ ಆಟಗಳು ನನ್ನ ಹತ್ರ ಬೇಡ.
ಮಾರ್ವಾಡಿ ಇಲ್ಲ ನಾವು.
ಅರ್ಥ ಆಗ್ತಾ ಇದೆಯಾ? ಹಾ, ಮಾತಾಡು ಮಾತಾಡು ಮಾತಾಡಾಯ್ತು.
ಹಾ, ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ?
Sir, Marwari Marwari ಗಿಡವಾಡಿ ಅಂತ
Don't touch my phone. ನನ್ನ ಫೋನ್
ಹಾ, then then
ಹೇಳ್ಬೇಡಿ
ಹಂಚ್ಬಾರ್ದು, ಬೇಡ.
don't come over here and act like hooligan.
ನಾನ್ ಕೇಳ್ತಾ ಇರೋದು ಇದನ್ನ ಹೆಂಗ್ ಹಾಕಿದ್ರಿ ನೋಡಿ ಸ್ನೇಹಿತರೆ. ಇದು ಪಬ್ಲಿಕ್, ಇದು ಪಬ್ಲಿಕ್, ಇದು ಜಾಗ, ಇದು ಇವ್ರ ತಾತನ ಮನೆ ಅನ್ನೋ ತರ ಇದನ್ನ ಹಾಕೊಂಡ. ತೆಗೀರಿ ಮೊದ್ಲು ಇದನ್ನ.
ನಿಮ್ಮನೇನಾ?
ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ, ನಿಂದು ಅಲ್ಲ, ನಂದು ಅಲ್ಲ, ನಿಂದು ಅಲ್ಲ.
ನಿಮ್ಮನೇನಾ? ನಿಮ್ಮನೇನಾ?
ನಿನಗೆ ಈಗಲ್ಲ, ಒಂದು ದಿನ ಒಂದು ದಿನ ತೋರಿಸ್ತೀನಿ, ನಾನ್ ತೋರಿಸ್ತೀನಿ.
ಹೋಗಿ ಸುಮ್ನೆ ಹೋಗಿ ಸುಮ್ನೆ.
ತೋರ್ಸಿ ಸರ್, ತೋರ್ಸಿ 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 ತೋರ್ಸಿ
ಹೂ ಹ್ಯಾಮ್ ಹೈ, ನಾನ್ ಯಾರು ಅನ್ನೋದನ್ನ ತೋರಿಸ್ತೀನಿ, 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 ತೋರಿಸ್ತೀನಿ.
Hundred people acting like you.
ತೆಗೀರಿ ಅದನ್ನ, ತೆಗೀರಿ ಫಸ್ಟ್,
ನಮಸ್ಕಾರ ಸರ್.
ಸರ್.
ತೆಗೀರಿ, ತೆಗೀರಿ ಅದನ್ನ ಮೊದಲು, ಮೊದ್ಲು ಅದನ್ನ ತೆಗೀರಿ.
ಸರ್ ನಿಮಿಷ. ನಮಸ್ಕಾರ.
ನೀವು ನಮಸ್ಕಾರನೂ ಬೇಡ, ನಿಮ್ಮ ನೀವು ನಾನು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ಹುಟ್ಟು ಬೆ ಹುಟ್ಟು ಬೆಳೆದಿರೋದು ಈ ಊರು. ಒಂದ್ ನಿಮಿಷ ತಾಳಿ.
ನೀವ್ ಎಲ್ಲಿಯವರಾಗಿ ನನ್ನ ಪ್ರಶ್ನೆ ಇಷ್ಟೇ.
ಹಾ,
ಸರ್ ಈಗ ನೋಡಿ
ಒಂದ್ ನಾನು ಒಂದ್ ನಿಮಿಷ ಇರ್ರಿ,
ನಾವು
ನಮ್ಗೆ ಸರ್, ನಮ್ಮ
ಏನ್ ಹೇಳ್ತೀರಾ?
ಒಂದ್ ನಿಮಿಷ ಇರ್ರಿ.
ಮಾರ್ವಾಡಿ
ಮನೆ ಮುಂದೆ
ನನ್ನ ಪ್ರಶ್ನೆ ಇಷ್ಟೇ,
ಗಿರ್ವಾಡಿ ಏನು?
ಏನದು?
ಹಾ,
ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ಏನದು? ಏನದು
ಹಾ, ನಿಮ್ ಹೆಸರೇನು ಸರ್?
ಏನ್ ಹೇಳಿ?
ನಿಮ್ ಹೆಸರೇನು?
ಮಾರ್ವಾಡಿ ಏನು? ಏನು?
ಹೌದು
ಯಾಕೆ
ಸರ್ ಏನ್
ಹೌದು
ಅದ್ ಯಾಕೆ
ಮಾರ್ವಾಡಿ ಅಂತ ಯಾಕೆ ಹಾಕ್ತೀರಾ
ಹೌದು,
ಅದ್ ಯಾಕೆ
ನೀವು?
ನಾನು ಹೇಳ್ತಾ ಇರೋದು ನೀವು ಗಾಂಚಲಿ ತೋರಿಸ್ತಾ ಇದ್ದಾರಲ್ಲ ಅಷ್ಟೊತ್ತಿಂದ.
ಯಾಕೆ ಏನ್ ಏನ್ ಗಾಂಚಲಿ, ಏನ್ ಗಾಂಚಲಿ ತೋರ್ಸಿದ್ವಿ
ಗಾಂಚಲಿಯಾ?
ತೆಗೀರಿ ಇದನ್ನ ಫಸ್ಟ್, ತೆಗೀರಿ ಫಸ್ಟ್ ಇದನ್ನ, ಫಸ್ಟ್ ತೆಗೀರಿ ಇದನ್ನ, ತೆಗೀರಿ ಇದನ್ನ ಫಸ್ಟ್.
ಸರ್? ಏನ್ ಗಾಂಚಲಿ ತೋರ್ಸಿದ್ವಿ? ಏನ್ ಗಾಂಚಲಿ, ಏನ್ ಗಾಂಚಲಿ ತೋರ್ಸಿದ್ವಿ? ಏನ್ ಗಾಂಚಲಿ ತೋರ್ಸಿದ್ವಿ?
ನೀವು ಇದನ್ನ ತೆಗೀರಿ ಅಂತ ಹೇಳ್ದೆ ತಾನೆ, ಇದನ್ನ ಹೇಳ್ದೆ ತಾನೆ ತೆಗೀರಿ ಅಂತ ಹೇಳಿ, ಇದನ್ನ ತೆಗೀರಿ ಅಂತ ಹೇಳ್ದೆ ತಾನೆ.
ನೀವ್ ತೋರಿಸ್ತಾ ಇದ್ದೀರಿ ಗಾಂಚಲಿ, ನಾವೇನು ಗಾಂಚಲಿ ತೋರಿಸ್ತಾ ಇಲ್ಲ. ನಾವು ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ಆವಾಗಿಂದ.
ಏನ್ ನಾಟಕ ಆಡ್ತಾ ಇದ್ದೀರಾ?
ಮರ್ಯಾದೆ
ನಾಟಕ ಆಡ್ತಾ ಇದ್ದೀರಾ? ಏಯ್, ನಾಟಕ ಆಡ್ತಾ ಇದ್ದೀರಾ? ತೋರ್ ಆಯ್ತು, ಮಾತಾಡು ಮಾತಾಡು ಮಾತಾಡು, ನೀ ಮಾತಾಡು, ಗೊತ್ತಾಯ್ತು.
ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು. ಮರ್ಯಾದೆಯಿಂದ ಸರ್, ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು.
ತೆಗೀರಿ ಫಸ್ಟ್ ಇದನ್ನ.
ನೀವೇ
ಇದು ಒಂದ್ ನಿಮಿಷ, ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು?
ಸರ್, ನಮ್ಮ ಮನೆ ಮುಂದೆ ನಮ್ಮ ಮುಂದೆ
ಈ ಪ್ಲೇಸ್ ಯಾರ್ದ್ರಿ?
ಅದ್
ಸರ್ ಒಂದ್ ನಿಮಿಷ
ಇದು
ದೊಡ್ಡಂದ್ರೆ
ಆರಾಮಾಗಿ ಒಂದ್ ನಿಮಿಷ.
ಯಾರ್ದಿದು?
ಕೂತ್ಕೊಳ್ರಿ.
ಇದು ಯಾರ್ದು ಪ್ಲೇಸ್ ರೇ?
ನಾವ್ ಇರೋದು ಈ ಊರಲ್ಲಿ.
ನೀವ್ ನಾವ್ಯಾರು?
ಏನದು?
ನಾವು ಹುಟ್ಟಿ ಬೆಳೆದಿರೋರಿಲ್ಲ, ನೀವಲ್ಲ, ನೀವಲ್ಲ,
ನಾವು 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 ಇಲ್ಲಿ ನಾವಿಲ್ಲಿ ಹುಟ್ಟಿದ್ದು
ಏನದು?
ನೀವಲ್ಲ, ನಾವು ಹುಟ್ಟಿ ಬೆಳೆದಿರೋರಿಲ್ಲ, ನೀವಲ್ಲ.
ನಾವು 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 ಇಲ್ಲಿ ಹುಟ್ಟಿದ್ದು ಬೆಳೆದಿದ್ದು ಸರ್.
ಆ,
ನಾವೇ ಹುಟ್ಟಿ- ಇಲ್ಲಿನೇ ಹುಟ್ಟಿದ್ದು, ನಾವೇ ಬೆಳೆದಿದ್ದು ಇಲ್ಲಿ, ಅರ್ಥ ಆಯ್ತಾ?
ಇದು ಫಸ್ಟ್ ಆಫ್ ಆಲ್ ತೆಗೀರಿ, ಇದು ಫಸ್ಟ್ ತೆಗೀರಿ ಇದನ್ನ. ಸ್ನೇಹಿತರೆ, ಜಾಗ ನೋಡಿ,
ನಮ್ ಪಾರ್ಕಿಂಗ್ ಅಲ್ಲಿ ಹಾಳ್ ಮಾಡಿದೀರಾ,
ನೋಡಿ,
ಪಬ್ಲಿಕ್ ಪ್ಲೇಸ್ ಇದು.
ರೋಡ್ ಹಾಳ್ ಮಾಡ್ಬಿಟ್ಟು ಇವತ್ತೇನ್ ಮಾತಾಡ್ತೀರಾ?
ಯಾರು ಇಟ್ಟಿಲ್ಲ, ಇವರೇ ಇಟ್ಟಿರೋದು.
ಕಂಪ್ಲೇಂಟ್ ಕೊಡ್ಬೇಕಾ? ಕೊಡಿ ನನ್ ಮೇಲೆ ಕೊಡಿ.
ನಾವ್ ಯಾರು ನಮಗ್ ಕೇಸು ಬೇಡ,
ಕೊಡ್ತೀವಿ ಸರ್, ಕೊಡ್ತೀವಿ.
ಸ್ನೇಹಿತರೆ, ಇದು ಬಂದು ಒಂದು
ಏನ್
ಕೇಸು ಬೇಡ, ಏನು
ಪಬ್ಲಿಕ್ ಜಾಗ
ಥ್ರೆಟನ್ ಮಾಡ್ತೀರಾ ನೀವು?
ಬೇಡ.
ಪಬ್ಲಿಕ್ ಜಾಗದಲ್ಲಿ ನೋಡಿ ಇದೆಲ್ಲ ಏನು ಇವ್ರು
ನೋಡಿ ಅಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ಗಳು ಹಾಕೊಂಡಿದ್ದಾರೆ ನೋಡಿ, ನೀವೇ ನೋಡ್ತಾ ಇದಾರಲ್ಲ, ಇದು ಸ್ಟ್ಯಾಂಡ್ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ, ನೋಡ್ತಾ ಇದ್ದೀರಾ.
ಒಂದ್ ದೊಡ್ಡ ಇವ್ರ ಆಸ್ತಿ ಇದು, ಆಸ್ತಿ ಇವ್ರದ್ದು, ಇವ್ರದ್ದು ಆಸ್ತಿ ಇದು.
ತೆಗೀರಿ ಅಂದಾಗ ದಬ್ಬಾಳಿಕೆ ನೋಡಿ. ನಿಮ್ದು ಆಸ್ತಿ ಇದು, ಇದು ಯಾರ್ದು? ಅದು ಇದು ಯಾರ್ದು ಜಾಗ ಯಾವ್ದು ಇರ್ದು? ನನ್ಗೆ ಆನ್ಸರ್ ಇಷ್ಟ.
ನಿಮ್ದು ಆಸ್ತಿ.
ನಂದು ಅಲ್ಲ,
ಮತ್ತೆ
ಹಾ, ಹೋಗಿ ಸುಮ್ನೆ
ನಿಮ್ದು ನಿಮ್ದು ಅಲ್ಲ,
ನಾವು ಹೇಳ್ತಾ ಇಲ್ಲ, ನಾವು ಹೇಳ್ತಾ
ಸುಮ್ನೆ ಹೋಗಿ.
ನಿಮ್ದು ಅಲ್ಲ, ನಂದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ, ಸಾರ್ವಜನಿಕರ ತಾನೇ ಇದು.
ಇಲ್ಲ ನಮ್ದಿಲ್ಲ ಅಂತ. ನಮ್ದಿಲ್ಲ, ನಮ್ದು ಇಲ್ಲ ಸರ್.
ಇದು ಸಾರ್ವಜನಿಕರ ತಾನೇ.
ಏನಾಗತ್ತಂದ್ರೆ ಸರ್, ಒಂದ್ ನಿಮಿಷ ಕೇಳ್ತೀರಾ ಸರ್?
ಒಂದ್ ನಿಮಿಷ ಪ್ಲೀಸ್. ಇದು ಜಾಗ ಯಾರ್ದು?
ದಯವಿಟ್ಟು ನೀವು ಕೇಳ್ತೀರಾ ಸರ್?
ಜಾಗ ಯಾರ್ದು ಇದು? ಈ ಜಾಗ ಯಾರ್ದು ಸರ್ ಇದು?
ಸರ್, ಪಬ್ಲಿಕ್ದು, ಬಟ್ ನಮ್ಗೆ ಹೋಗೋದು ಹೋಗೋದು ಬರಕ್ಕೆ ಕೇಳ್ತೀರಾ?
ಪಬ್ಲಿಕ್ದು ಆದ್ಮೇಲೆ ಒಂದ್ ಹಾ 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 ಯಾರ್ದು?
ದಯವಿಟ್ಟು ಒಂದ್ ಮಾತು ಕೇಳ್ತೀರಾ? ಈ ರೆಸ್ಟೋರೆಂಟ್ ಇಂದ ನಮ್ಗೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ ಸರ್.
ನೀ ಅದನ್ನ ಆ ಪ್ರಾಬ್ಲಮ್, ಒಂದ್ ನಿಮಿಷ, ಆ ಪ್ರಾಬ್ಲಮ್ಗೋಸ್ಕರ ಆ ಪ್ರಾಬ್ಲಮ್ಗೋಸ್ಕರ ಆ ಕೇಳ್ರಿ.
ನಮ್ಗೆ ಹದಿನೈದು ವರ್ಷ ಹದಿನೈದು ವರ್ಷ ಹದಿನೈದು ವರ್ಷ ಆಯ್ತಾ sir. I am staying over here. ನಾನು ಇಲ್ಲಿ ಸೆವೆಂಟಿ ನೈನ್ ಸೆವೆಂಟಿ ನೈನ್ ಇಂದ ನಾನು ನೈನ್ಟೀನ್ ಸೆವೆಂಟಿ ನೈನ್ ಇಂದ ನಾನು ಇಲ್ಲಿ ಇರ್ತಾ ಇರೋದು.
ನಿಮ್ಗೆ ಅಸಲಿ ಪಿಕ್ಚರ್ ಇವತ್ತಲ್ಲ, ನಾಳೆ ತೋರಿಸ್ತೀನಿ ನಾನು.
ಹಾ
ನಾನು ನೀವು ಫಸ್ಟ್ ಆಫ್ ಆಲ್ ಫ್ಯಾಮಿಲಿ ಜೊತೆ ಬಂದಿರೋದ್ರಿಂದ ನೀವು ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ಲ ಬ್ರದರ್.
ಸರ್, ನಾವು ಫ್ಯಾಮಿಲಿ ಅವರೇ ಸರ್, ನಾವು ಫ್ಯಾಮಿಲಿ ಅವ್ರು. ನಾವೇನ್ ಓ
Will meet, ನಾಳೆನೇ ಮೀಟ್ ಮಾಡ್ತೀನಿ, ತಲೆ ಕೆಡ್ಸ್ಕೋಬೇಡ. ಶೇಖಂಡ್ ನಾನೇ ಕೊಡ್ಲಿ ನಿನ್ಗೆ, ನಾನೇ ನಿನಗ್ ಶೇಖಂಡ್ ಕೊಡ್ಲಿ.
ಸರ್ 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 ಇದೆಲ್ಲ ನಮ್ಗೆ ಧಮಕಿ ಕೊಡ್ಬೇಡಿ ನೀವು, ಧಮಕಿ ಕೊಡ್ಬೇಡಿ ನಮ್ಗೆ, ನಮ್ಗೆ ನಮ್ಗೆ ಧಮಕಿ ಕೊಡ್ಬೇಡಿ.
ನಾನು ಧಮ್ಕಿ ಕೊಡ್ತಾ ಇರೋದಲ್ಲ, ಆತ ಹೇಳ್ದಲ್ಲ. ಏನ್ ಏನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ನೀವ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ? ಆಯ್ತು, ನೀವೇನ್ ಮಾಡ್ತೀರಾ?
ನೀವ್ ಮಾಡಿ, ನೀವ್ ಮಾಡಿ, ಮತ್ತೆ ನಾವ್ ಮಾಡ್ತೀವಿ.
ನೀವೇನ್ ಮಾಡ್ತೀರಾ?
ನೀವ್ ಮಾಡ್ರಿ ಫಸ್ಟ್, ನೀವ್ ಮಾಡಿ ರೀ, ನೀವ್ ಮಾಡ್ರಿ ಫಸ್ಟ್, ಮತ್ ಮಾಡ್ತೀವಿ.
ಆಯ್ತು, ಬಿಡಿ ಬಿಡಿ ಬಿಡಿ, ಒಂದ್ ನಿಮಿಷ ಬಿಡಿ. ನೀವ್ ಹೇಳ್ತೀರಿ ಆ ಮಾಡ್ತೀರಾ?
ಹಾ, ನೀವ್ ಫಸ್ಟ್ ಮಾಡಿ, ನೀವ್ ಫಸ್ಟ್ ಮಾಡಿ, ಮಾಡಿ.
ಈಗ ಇದು ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ,
ಸುಮ್ನೆ ಯಾಕೆ?
ನಿಮ್ಗೆ ಫಸ್ಟ್, ನಿಮ್ಗೆ ಫಸ್ಟ್.
ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ತೆಗಿಯಲ್ಲ ಇದನ್ನ. ತೆಗೀರಿ ಎತ್ತಲ್ಲ. ಯಾವನ್ಗ ಮಾತಾಡ್ತಾ ಇದ್ದೀರಾ ನೀವು? ಮಾತಾಡ್ತಾ ಇದ್ದೀರಾ ನನಗೆ? ತೋರಿಸ್ತೀನಿ, ವೆಯ್ಟ್ ವೆಯ್ಟ್ ಬೇಡ, ತೆಗೀರಿ ಇದನ್ನ, ತೆಗೀರಿ ಫಸ್ಟ್ ಇದನ್ನ. ಏ ಯಾವನ್ ಮನೆ ಏನಾರು ತೆಗೀರಿ. ಯಾವೊಂದು ಮನೆ ಇದು? ಅವ್ರ ಅಪ್ಪಂದ ಇದು ಜಾಗ ಇದು,
ಪ್ಲೀಸ್, ನಾವು ಹೋಟ್ಲು
ನನ್ನ ಅಪ್ಪಂದರಿ ಇದು.
ನಿಮ್ಮಪ್ಪಂದ ಎಲ್ಲಿದೆ ಹೆಸರು?
ಹೌದು, ನಿಮ್ಮ ಅಪ್ಪಂದ ಅನ್ನೋದಕ್ಕೆಲ್ಲಿದೆ ಹೆಸರು?
ಎಲ್ಲಿ ಎಲ್ಲಿದೆ ಹೆಸರು?
ನಿಮ್ಮ ಹೆಸರೆಲ್ಲಿದೆ?
ಎಲ್ಲಿ ಹೆಸರು? ಎಲ್ಲಿದೆ ಹೆಸರು?
ಎಲ್ಲಿದೆ ಹೆಸರು? ಎಲ್ಲಿದೆ ನಿಮ್ಮ ಹೆಸರೆಲ್ಲಿದೆ?
ಎಲ್ಲಿದೆ? ನಾನ್ ಹೇಳ್ದ ನಮ್ದಂತ? ನಾನ್ ಹೇಳ್ದ ನಮ್ಮಂತ?
ನಾನ್ ಹೇಳ್ದ ನಾನ್ ಹೇಳ್ತಾ ಇರೋದು ತೆಗಿಬೇಕು ಅಂತ ಹೇಳ್ತಾ ಇದ್ದೆ.
ರೇ, ನಾನ್ ಹೇಳ್ದ, ನಾನ್ ಹೇಳ್ದ ನಮ್ದು ಅಂತ?
ನಾನ್ ಹೇಳ್ದೆ ತೆಗಿಬೇಕು ಅಂತ ಹೇಳಿ.
ನಾನು ರೀ, ನಾನ್ ಹೇಳ್ದ ನಮ್ದಂತ?
ನಾನ್ ಹೇಳ್ತಾ ಇದ್ದೆ ಅಂದ್ರೆ ಮನೆ ಹೆಂಗ್ ಹೇಳ್ತಾರೆ ತೆಗಿಯಲ್ಲ ಅಂತ? ಮಾತಾಡ್ರಿ, ಮಾತಾಡ್ರಿ, ಸೂಪರ್, ಒಳ್ಳೇದು ಮಾತಾಡ್ರಿ, ಮಾತಾಡ್ರಿ, ಬೊಂಬಾಟು,
ಮತ್ತೆ ರೇ ಮಾತು ಹೋಗ್ರಿ ನೀವು.
ನೀವ್ ಫಸ್ಟ್ ಕಲೀರಿ ಮಾತಾಡಕ್ಕೆ.
ಅದ್ಭುತ ಮಾತಾಡ್ರಿ. ಯಾರು ನಾನ?
ಸಿಗಬೇಕಂತ
ಯೋ, ನೀನ್ ತೆಗಿಯಕ್ ಹೇಳಿದಿದ್ರೆ ಗಾಂಚಾಲಿ ಮಾತಾಡ್ಬೇಡ ನೀನು.
ಏ
ನಾನ್ ತೆಗಿಲ್ಲ ಅಂತ ಇರ್ತಾ ಏನ್ ಹೋಗು, ಏನ್ ಹೋಗು. ಏ ತೆಗಿಯಪ್ಪ ಇದನ್ನ, ತೆಗೀರಿ ಇದನ್ನ, ತೆಗೀರಿ ಇದನ್ನ, ತೆಗೀರಿ ಇದನ್ನ, ತೆಗೀರಿ, ತೆಗೀರಿ.
ಏನು ಏನು ಗಾಂಚಲಿ ಮಾತಾಡಿಲ್ಲ ಸರ್ ನಾವು. ನಮ್ಗೆ ತೊಂದರೆ ಆಗತ್ತೆ ಸರ್.
ಏನ್ ಪ್ರೀತಿ ಇದೆ ನೀವು? ನೀವು ಒಂದ್ ನಿಮಿಷ ಕೇಳು, ನೀನು ದಬಾಯಿಸ್ತೆ, ನೀನು ದಬ ಅವನು ಇವನು ಅನ್ಬೇಡ, ಅವನು ಇವನು ಅನ್ಬಾರ್ದು, ಅವನು ಇವನು ಅನ್ಬಾರ್ದು, ಅವನು ಇವನು ಅನ್ಬಾರ್ದು, ಅನ್ಬಾರ್ದು, ಅವನು ಇವನು ಮುಟ್ಟಿಸ್ತಾನೆ.
ನಿಮ್ಗೆ ಏನ್ ಗೊತ್ತ?
ಆಯ್ತು ಆಯ್ತು, ಮಾತಾಡ ಮಾತಾಡು ಮಾತಾಡ ಮಾತಾಡ ಮಾತಾಡ
ಹೋಗೋ ನೀನು.
Sir, you're instigating, you're instigating the entire issue.
ಮಾತಾಡಲೇ ಮಾತಾಡ ಮಾತಾಡ, ನೀವು ಮಾತಾಡ್ರಿ ಆಯ್ತು. ನಾನು ಆನ್ಸರ್ ತಕೊಳ್ಳಿಲ್ಲ ಅಂದ್ರೆ ತಿಕ್ಕಾ ಗಂಚಲೆ ಗಂಚಲೆ. ಸ್ನೇಹಿತರೆ, ಇವನ್ ಎಲ್ಲಿಂದನೋ ಬಂದು ಇಲ್ಲಿ ನೋಡ್ರಿ, ಇಲ್ಲಿ ಬ್ಯಾರಿಕೇಡ್ಗಳನ್ನ ಒಂದ್ ನಿಮಿಷ ರೋಡ್ ಅಲ್ಲಿ ಬ್ಯಾರಿಕೇಡ್ಗಳು ಹಾಕಿದ್ದ. ನೀವೇ ನೋಡ್ತಾ ಇದ್ದೀರ ನೋಡಿ, ಈ ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ಧಮಕಿ. ಈಗಲ್ಲ ನಾನೇನು ಮಾತಾಡಲ್ಲ. ಏ, ಬಾಪ ಇಲ್ಲಿ ತಗೋ ಇದನ್ನ. ಏ ಇವ್ರ ತಗೊಳ್ಳಿ ಬನ್ನಿ ಇದನ್ನ.